ನಿಮಗೆ ಗೊತ್ತಿರೋಂಗೆ youtube ಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ monetization ಆನ್ ಆಗಬೇಕು. monetization ಯಾರ್ಯಾರಿಗೆಲ್ಲ ಆನ್ ಆಗಿಲ್ವೋ ಅವರು ನಿಮ್ಮ ಒಂದು yt studio ಆ್ಯಪನ್ನು ನೀವು ಓಪನ್ ಮಾಡಿಕೊಂಡು ಅರ್ನ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಕೆಳಗಡೆಗೆ ಬಂತು ಅಂತಂದರೆ, ಸೊ ನೀವು youtube monetization ಏನು ಕಂಪ್ಲೀಟ್ ಮಾಡಬೇಕು rules, ಆ ಒಂದು rules ತೋರಿಸ್ತದೆ. ಆ್ಯಂಡ್ ಅದ್ರ ಮೇಲ್ಗಡೆ ಒಂದು notification ತೋರಿಸ್ತದೆ. ನೀವು ಅಲ್ಲಿ ನೋಡ್ಬೋದು, showing data as of three April two two thousand twenty four ಅಂತ ನಮಗೆ ತೋರಿಸ್ತಾ ಇದೆ. ಓಕೆ, ಟೂ ಒನ್ನಾಗಿ ಬಂದ್ಬಿಟ್ಟೆ. ಓಕೆ, ಹಂಗೆ ನೀವು ಕೆಳಗಡೆ ಬಂತು ಅಂತಂದರೆ showing data as of three April two thousand twenty four ಅಂತ ತೋರಿಸ್ತದೆ. ಯಾಕೆ ಈ ಒಂದು notification ತೋರಿಸ್ತದೆ? ಮಾನಿಟೈಸೇಷನಲ್ಲಿ ಏನು ಇವಾಗ ಚೇಂಜ್ ಮಾಡಿದ್ದಾರೆ? ಈಗ youtube ಲ್ಲಿ ನೀವು ದುಡ್ಡು ಮಾಡಬೇಕು ಅಂತಂದರೆ ಏನೇನು ಮಾಡಬೇಕು, ಆಯಿತಾ? ಇದು ಯಾಕೆ ನಮಗೆ ತೋರಿಸ್ತಿದೆ? ಮುಂಚೆ ಏನು ತೋರಿಸಿರಲಿಲ್ಲ ಗೈಸ್, ಇದೇನು ತೋರಿಸ್ತಾನೆ ಇರಲಿಲ್ಲ. ಶೋಯಿಂಗ್ ಡೇಟಾಸ್ ಅಂತ ಏನು ತೋರಿಸ್ತಿರಲಿಲ್ಲ, ಬಟ್ ಇವಾಗ ತೋರಿಸ್ತದೆ. ಸೊ ತುಂಬ ಜನಕ್ಕೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ಗಳ್ಯಾರು ಯೂಟ್ಯೂಬರ್ಸ್ ಆಗಬೇಕು ಅಂದ್ಕೊಂಡಿರೋರು, ಚಾನಲ್ ಓಪನ್ ಮಾಡ್ಕೊಂಡಿರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ತುಂಬ ಜನ ಇದನ್ನ ನೋಡಿದಾಗ ಶಾಕ್ ಆಗ್ತೀರಾ, ಆಯಿತಾ? ಸೊ ಬಟ್ ಇದೇನು ಅಂತಲೂ ತಿಳ್ಕೊಬೇಕು. ಇದರಿಂದ ತಿಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಓಕೆ, ಸೊ ಅದೇನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಿಮ್ಮ ಒಂದು YouTube channel Y T studio ಆ್ಯಪನ್ನು ಓಪನ್ ಮಾಡ್ಕೊಂಡ್ರೆ, ಇದೇ Y T studio app. So ಇದನ್ನು ಓಪನ್ ಮಾಡ್ಕೊಂಡ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ಡೈರೆಕ್ಟಾಗಿ. ಓಕೆ, ಸೊ ಇಲ್ಲಿ ನಿಮಗೆ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ ಅದು ಇದು ಎಲ್ಲ ತೋರಿಸುತ್ತೆ. ಇಲ್ಲಿ ನೀವು ಅರ್ನ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೀವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಎರಡು ಥರ ನೀವು ಮಾಡ್ಬೋದು. ಒಂದು, ಅರ್ಧ ಒಂದು monetization ರೂಲ್ಸನ್ನು ನೀವು ಫಾಲೋ ಮಾಡಿಬಿಟ್ಟು ಸೊ ನೀವು ಕೆಲವೊಂದಷ್ಟು ಫೀಚರ್ಸ್ಗಳಿಂದ youtube ಲ್ಲಿ ದುಡ್ಡನ್ನು ಮಾಡ್ಬೋದು. ಎಕ್ಸಾಂಪಲ್, ನೀವು ಐನೂರು ಸಬ್ಸ್ಕ್ರೈಬರ್ಸು ಜೊತೆಗೆ ಮೂರು ವೀಡಿಯೋಸ್ಗಳನ್ನ ನೀವು ನೈಂಟಿ ಡೇಸ್ ಒಳಗಡೆ ಅಪ್ಲೋಡ್ ಮಾಡ್ತು ಅಂತಂದರೆ, ಜೊತೆಗೆ ನೀವೇನಾದರೂ ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಾಗ್ಬೋದು, ಅಥವಾ ತ್ರೀ ಮಿಲಿಯನ್ ವ್ಯೂಸ್ನ ನೀವು ನೈಂಟಿ ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಿದ್ರೆ ನೀವು youtube monetization ಆನ್ ಮಾಡ್ಕೋಬೋದು. ಕೆಲವೊಂದಷ್ಟು ಫೀಚರ್ಸ್ಗಳು ನಿಮಗೆ ಸಿಗುತ್ತೆ. ನಿಮಗೆ ಫುಲ್ಲು monetization ಬೇಕು ಅಂತಂದರೆ ಸೊ ಮಾಮೂಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನೀವು ಕಂಪ್ಲೀಟ್ ಮಾಡಬೇಕು, ಜೊತೆಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು. ನೀವೇನಾದರೂ ಶಾರ್ಟ್ ವೀಡಿಯೋಸ್ ಮಾಡಿ ನೀವು monetization ಮಾಡ್ಕೋಬೇಕು ಅಂತಂದರೆ ಟೆನ್ ಮಿಲಿಯನ್ ವ್ಯೂಸನ್ನು ಕಂಪ್ಲೀಟ್ ಮಾಡಿದ್ರೆ ಸಾಕು ಸಬ್ಸ್ಕ್ರೈಬರ್ಸ್ ಜೊತೆಗೆ. ಇದು youtube monetization rules. ಇದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ youtube ಲ್ಲಿ ದುಡ್ಡು ಬರೋದಕ್ಕೆ ಶುರು ಆಗೋದು. ಈಗ problem ಏನಪ್ಪ ಅಂತಂದರೆ ಇಲ್ಲಿ showing data as of three April two thousand twenty four ಅಂತ ತೋರಿಸ್ತದೆ. ಯಾಕೆ ಈ ಥರ ತೋರಿಸ್ತದೆ? ಸೊ ನಿಮಗೆ ಏನು ನಿಮಗೂ ತೋರಿಸ್ತಾ ಇರುತ್ತೆ, ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಬೇರೆ ಡೇಟು ಕೂಡ ಇರ್ಬೋದು. ಇಲ್ಲಿ ನನಗೆ ಏಪ್ರಿಲ್ ಇದೆ, ಸೊ ನಿಮಗೆ ಮಾರ್ಚ್ ಇರ್ಬೋದು, ಸೊ ಯಾವುದಾದ್ರೂ ತಿಂಗಳುಗಳಿರ್ಬೋದು. ಸೊ ಇದು ಏನಕ್ಕೆ ತೋರಿಸ್ತದೆ ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ಲರ್ನ್ ಮೋರ್ ಮೇಲೆ ನಾನು ಕ್ಲಿಕ್ನ ಮಾಡ್ತು ಅಂತಂದರೆ why could this take a week to update ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ಓದ್ಬಿಡ್ತೀನಿ. Be carefully validate each channel's engagement metrics before they are displayed here. This process may take several days to complete and may vary from what you see elsewhere, such as in YouTube analytics ಅಂತ ಕೊಟ್ಟಿದ್ದಾರೆ. ಗಾಟ್ it ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಕ್ಲೋಸ್ ಆಗುತ್ತೆ. ಓಕೆ, ಸೊ ಇದು ಏನಕ್ಕೆ ತೋರಿಸ್ತದೆ ಅಂತಂದರೆ ಈಗ ನೀವು youtube ಲ್ಲಿ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಾಗ್ಬೋದು, ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಾಗ್ಬೋದು, ಇದನ್ನು ನೀವು ಕಂಪ್ಲೀಟ್ ಮಾಡಿ ಒಂದು ಎರಡು ದಿನದಲ್ಲೇ ನಿಮ್ಗೆ ಇಲ್ಲಿ yt studio app ಒಳಗಡೆ ಅರ್ನ್ ಆಪ್ಷನಲ್ಲಿ ನಿಮ್ಗೆ update ಆಗ್ತಿತ್ತು. ಇವಾಗ ನನ್ನ ಚಾನಲಲ್ಲಿ ನೂರ ನಲ್ವತ್ತೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದು ನನ್ನ ಗೇಮಿಂಗ್ ಚಾನಲ್ ಆಯಿತಾ. ಸೊ ಇಲ್ಲಿ ನೂರ ನಲ್ವತ್ತೊಂದು update ಆಗಿದ್ದಾರೆ. ಸೊ ಇವತ್ತು ಒಂದು ಒಂಬತ್ತು ಜನ ಸಬ್ಸ್ಕ್ರೈಬ್ ಆದರು ಅಂತ ಅನ್ಕೊಳ್ಳಿ, ಇಲ್ಲಿ ನೂರೈವತ್ತು ಆಗಲ್ಲ ಇವತ್ತಿಗೆ ಆಯಿತಾ. ಒಂದೆರಡು ದಿನ ಬಿಟ್ಟು ಆಗ್ತಿತ್ತು ನೂರೈವತ್ತು ಅಂತ. ಬಟ್ ಇವಾಗ ಹೊಸ rules ಬಂದಿದೆ, ಏನು ಅಂತಂದರೆ, ಸೊ ನೀವು ಏನು ಕಂಪ್ಲೀಟ್ ಮಾಡ್ತೀರಾ ಆಯಿತಾ, ಸೊ ಸಬ್ಸ್ಕ್ರೈಬರ್ಸ್ ಆಗ್ಬೋದು, ವಾಚ್ ಟೈಮ್ ಆಗ್ಬೋದು, ವ್ಯೂಸ್ ಆಗ್ಬೋದು, ಇದೆಲ್ಲವೂ ಕೂಡ ಇಲ್ಲಿ update ಆಗೋದು ಇವಾಗ ಒಂದು ವೀಕ್ ತಗೊಳುತ್ತೆ, ಅರ್ಥ ಆಯ್ತಾ? ಸೊ ಈ ವೀಕ್ ಇವತ್ತು ಈ ನೀವು ಈ ಸೋಮವಾರ ನೀವೇನಾದರೂ ಕಂಪ್ಲೀಟ್ ಮಾಡ್ತು ಎಷ್ಟೋ ಒಂದಷ್ಟು ಸಬ್ಸ್ಕ್ರೈಬರ್ಸ್ ವ್ಯೂಸ್ನ ಅಂತಂದರೆ ಅದು ನೆಕ್ಸ್ಟ್ ಸೋಮವಾರ ಇಲ್ಲಿ update ಆಗುತ್ತೆ ಆಯಿತಾ. ಸೊ ನೆಕ್ಸ್ಟ್ ಸೋಮವಾರಕ್ಕೆ ಕಾಯಬೇಕು ಅಂತೇನಿಲ್ಲ, ಮಧ್ಯದಲ್ಲಿ ಯಾವಾಗ ಬೇಕಾದ್ರೂ ಆಗ್ಬೋದು. ಕೆಲವೊಂದು ಜನಕ್ಕೆ ನಾಲ್ಕು ದಿನಕ್ಕೆ update ಆಗ್ಬೋದು, ಕೆಲವೊಂದು ಜನಕ್ಕೆ ಮೂರು ದಿನಕ್ಕೆ update ಆಗ್ಬೋದು. ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರ್ತೀರಾ, ವಾಚ್ ಟೈಮು ಕಂಪ್ಲೀಟ್ ಮಾಡಿರ್ತೀರಾ, ಬಟ್ ಇಲ್ಲಿ ನಿಮಗೆ ತೋರಿಸ್ತಾರಲ್ಲ, ಏನೋ ಇಲ್ಲೇನೋ ಸಮಥಿಂಗ್ ಏನೋ ಮಿಸ್ ಆಗಿದೆ ನನ್ನ ಚಾನಲಲ್ಲಿ, ವಾಚ್ ಟೈಮ್ update ಆಗ್ತಿಲ್ಲ, ಸಬ್ಸ್ಕ್ರೈಬರ್ಸ್ update ಆಗ್ತಿಲ್ಲ ಅಂತ ತಲೆ ಕೆಡ್ಸ್ಕೊಂಡಿರ್ತೀರಾ. ಸೊ ನೀವು ಇನ್ನು ಮುಂದೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ಇಲ್ಲಿ ಡೇಟನ್ನೇ ಅವರು ಮೆನ್ಷನ್ ಮಾಡ್ತಾರೆ ನೋಡಿ. ಇಲ್ಲಿ ಮೂರನೇ ಏಪ್ರಿಲು ಆಯಿತಾ, ಇವತ್ತೆಷ್ಟು ಡೇಟು ಎಂಟು ಆಯಿತಾ. ಸೊ ಮೂರನೇ ಏಪ್ರಿಲ್ಗೆ ತನಕ ಎಷ್ಟು ಕಂಪ್ಲೀಟ್ ಆಗಿದೆ ಅದನ್ನು ಇಲ್ಲಿ ನನಗೆ ತೋರಿಸ್ತಿದ್ದಾರೆ. ಇನ್ನು ಮಿಕ್ಕಿದ್ದು ನಾಲ್ಕು ದಿನ ಇದೆ ನೋಡಿ, ಓಕೆ. ಸೊ ಇನ್ನು ಐದು ದಿನ ಇದೆ ನೋಡಿ, ಐದು ದಿನದಲ್ಲಿ update ಆಗಿಲ್ಲ, ಸರಿನಾ? ಸೊ ಭಯ ಪಡಬೇಡಿ, ವಾಚ್ ಟೈಮ್ update ಆಗಿಲ್ಲ, ಸಬ್ಸ್ಕ್ರೈಬರ್ಸ್ update ಆಗಿಲ್ಲ, ಬ್ರೋ ನನ್ನ ಚಾನಲಲ್ಲಿ ಇಲ್ಲಿ ಹೋಮ್ ಪೇಜಲ್ಲಿ ತೋರಿಸುತ್ತೆ ಬಟ್ ಇಲ್ಲಿ update ಆಗಿಲ್ಲ ಅಂತ ಅಂದ್ಬಿಟ್ಟು ಭಯ ಪಡಬೇಡಿ. ಇನ್ನು ಮುಂದೆ ಒಂದು ವೀಕ್ ತಗೋಬೋದು ಆಯಿತಾ. ಸೊ ಎಲ್ಲಿ ಯಾವ ಡೇಟ್ ತನಕ ನಿಮ್ಗೆ ಕಂಪ್ಲೀಟ್ ಆಗಿದೆ ಅನ್ನೋದನ್ನ ನಿಮ್ಗೆ ಇಲ್ಲೇ ತೋರಿಸ್ತಾರೆ. ಸೊ ಇನ್ನು ಮುಂದೆ ಇಲ್ಲೇ ನೀವು ನೋಡ್ಕೋಬೋದು, ಅರ್ಥ ಆಯ್ತಾ? ಸೊ ಇದು youtube ಲ್ಲಿ ಬಂದಿರುವಂಥ ಒಂದು ಹೊಸ update. ಸೊ ಇನ್ನು ಮುಂದೆ ಯಾರೂ ಕೂಡ ಭಯ ಪಡಬೇಡಿ, monetization ಟ್ಯಾಬಲ್ಲಿ ಇದು ಕಾಣುತ್ತೆ ನಿಮಗೆ. ಯಾರ್ಯಾರಿಗೆ monetization ಆನ್ ಆಗಿಲ್ವೋ ಅವ್ರಿಗೆ ಮಾತ್ರ ಇದು, ಓಕೆ. ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಇನ್ಮೇಲೆ ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. notification ಬೆಲ್ ಮೇಲೆ ಕ್ಲಿಕ್ನ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Love you all.